ಅಂತ ನೀವೇ ನಿಮ್ಮ ಯಜಮಾನ ಕಟ್ಟಿರೋದಾ?
ಅವರೆಲ್ಲ ಭಾವ, ನಮ್ಮ ಮನೆಯವರು ಎಲ್ಲರೂ ಸೇರಿ ಕಟ್ಟಿರೋದು.
ಹಾಂ ಹಾಂ. ಯಾರ ಹೆಸರಲ್ಲಿ ಐತೆ ಅದು?
ಹೆಸರು ನಮ್ಮ ಭಾವನ ಹೆಸರಲ್ಲೇ ಐತೆ.
ಹಾಂ.
ಚರ್ಚು.
ಹಾಂ,
ಅವಾಗೆಲ್ಲ ದುಡ್ಡೆಲ್ಲ ಕೊಟ್ಟಿದ್ದೀರಾ ನೀವು?
ಅಂದರೆ ಹಿಂಗೆ ತಿಂಗಳು ತಿಂಗಳು ಹಾಕ್ಬೇಕು, ನಿಮ್ಮ ದೇವ್ರುಗಳ್ಗೆ ಹೋದರೆ ಅರ್ಶಿನ ಕುಂಕುಮಕ್ಕೆ ಖರ್ಚು ಮಾಡ್ತೀರಲ್ಲ, ಅದೇ ರೀತಿ ನೀವು ಇಲ್ಲೇನು ಮಾಡೋಂಗಿಲ್ಲ, ಖರ್ಚು ಮಾಡೋಂಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಫಸ್ಟು ಸುಮ್ಮನೆ ಬನ್ನಿ, ಪ್ರೇಯರ್ ಮಾಡಿ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ
ಬೈಬಲ್ ಎಲ್ಲ ಕೊಡ್ತಾರೆ, ಸ್ತೋತ್ರ ಬುಕ್ ಅಂತ ಬರ್ತದೆ, ಅದನ್ನು ಕೊಡ್ತಾರೆ.
ಹ್ಞೂ ಹ್ಞೂ
ನೀನು ಡೈಲಿ ಓದಲೇಬೇಕು, ಪೂರ್ತಿ ಬುಕ್ ಓದಲೇಬೇಕು ಅಂತ ಹೇಳ್ತಾರೆ.
ಹ್ಞೂ
ಮತ್ತು ಬೈಬಲ್ ಪೂರ್ತಿ ಬೈಬಲ್ ಓದಲೇಬೇಕು ಡೈಲಿ ಅಂತ ಹೇಳ್ತಾರೆ.
ಹ್ಞೂ
ಅದೆಲ್ಲ ನನ್ನ ಕೈಲಿ ಆಗಲಿಲ್ಲ, ನಾನು ಬಿಟ್ಬಿಟ್ಟೆ.
ಹ್ಞೂ. ಈಗ ಕನ್ವರ್ಟ್ ಆದರೆ ಅವರೇ ನಿಮ್ಗೆ ಏನಾರು ಕೊಡ್ತೀನಿ ಅಂತ ಏನಾರು ಹೇಳಿದ್ರ?
ಹ್ಞೂ, ನಾನು ಕನ್ವರ್ಟ್ ಆದರೆ ನನ್ನ ಚೆನ್ನಾಗಿ ನೋಡ್ಕೋತಾರಂತೆ.
ಚೆನ್ನಾಗಿ ನೋಡ್ಕೊಳ್ಳೋದಂದ್ರೆ
ಅವ್ರು ಏನು ನಾನು ಏನು ಹೆಂಗೆ ಹೆಂಗೆ ಇರ್ತೀನಿ ಹಂಗಂಗೆ ಚೆನ್ನಾಗಿ ನೋಡ್ಕೋತಾರಂತೆ.
ಹ್ಞೂ, ದುಡ್ಡು ಕಾಸೆಲ್ಲ ಕೊಡ್ತೀನಿ ಅಂತ.
ದುಡ್ಡು ಕಾಸು ಜಮೀನು ಕೊಡ್ತೀನಿ ಅಂತಿದ್ದಾರ?
ಎಲ್ಲನೂ ಚೆನ್ನಾಗಿ ನೋಡ್ಕೋತೀನಿ, ನಿನ್ಗೆ ಆಸ್ತಿ ಎಲ್ಲ ಕೊಡ್ತೀನಿ, ನಿಮ್ಮನ್ನೆಲ್ಲರನ್ನೂ ಚೆನ್ನಾಗಿ ನೋಡ್ಕೋತೀನಿ ಅಂತ.
ಹಾಂ ಹಾಂ ಹಾಂ.
ಕನ್ವರ್ಟ್ ಆಗಿಲ್ಲ ಅಂದರೆ ಬೀದಿಲಿ ನಿಲ್ಲಿಸ್ತೀನಿ.
ಈಗ ನಿಮ್ಮ ತಮ್ಮ ನಿಮ್ಮ ತಮ್ಮ ಇದಾರಲ್ಲ, ಅವರು ಒಂದು ಇಪ್ಪತ್ತೈದು ಲಕ್ಷ ದುಡ್ಡು ಕೊಟ್ಟಿದ್ದೆ ಅಂತ ಹೇಳವ್ರೆ.
ಹಾಂ ಹಾಂ, ಇದು ಮ ಇದು ಅಂಗಡಿ, ಪಾಂಡವಪುರಲ್ಲಿ ಅಂಗಡಿ ಐತೆ ಅಣ್ಣ.
ದುಡ್ಡು ಯಾವಾಗ ಕೊಟ್ರಿ ನೀವು? ಹಾಂ
ಜಕ್ನಳ್ಳಿಲಿ ಅಂಗಡಿ ಮಾಡಿದ್ವಿ, ಪಾಂಡವಪುರಲ್ಲಿ ಅಂಗಡಿ ಐತೆ.
ಹಾಂ
ಮತ್ತು ಇಲ್ಲಿ ಗಂಜಾಮಲ್ಲಿ ಸೈಟ್ ತಗೊಳ್ಳೋಕ್ಕೆ ಅದಕ್ಕೆ, ಮತ್ತು ನನ್ನ ಮಗನ ಟ್ರೀಟ್ಮೆಂಟ್ಗೆ ಕೊಟ್ಟಿದ್ರು.
ಹಾಂ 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 ಹಾಂ. ಏನು ಅಂಗಡಿ?
ಅದಕ್ಕೆಲ್ಲ ಪಾತ್ರೆ ಅಂಗಡಿ,
ಪಾತ್ರೆ ಅಂಗಡಿ.
ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡೋದು?
ಪಾತ್ರೆ ಅಂಗಡಿ ಅಣ್ಣ.
ಹ್ಞೂ.
ಈಗ ಕೊನೆಗೆ ನೀನು ಆಗ್ಲಿಲ್ಲ, ಆರು ವರ್ಷದಿಂದನೂ ಆಗ್ತಾ ಇರಲಿಲ್ಲ, ಕನ್ವರ್ಟ್ ಆಗ್ತಿರ್ಲಿಲ್ಲ. ಅದಕ್ಕೆ ಅವರು ಬೇರೆ ಯಾರು ಬಂದು ಕೇಳ್ತಾರೆ ನಿಮ್ ಗಂಡನ್ ಬಿಟ್ರೆ?
ನಾನು ಆಗಿಲ್ಲ. ಅವರು ನಮ್ಮ ಭಾವ ಅವರೆಲ್ಲ ಹೇಳಿ ಹೇಳಿ ನನ್ನ ಗಂಡಂಗೆ ಹಿಂಗೆ ಹೋಗಿ ಹೇಳು, ಅವಳಿಗೆ ಮಾ ಮಾಮೂಲಿ ಹೊಡಿ ಬೈಯಿ, ಅವಳು ಕನ್ವರ್ಟ್ ಆಗೇ ಆಯ್ತಾಳೆ ಅಂತ ಎಲ್ಲ ಹೇಳ್ತಿದ್ರು.
ಹ್ಮ್ ಹ್ಮ್.
ನಾನು ಯಾ ಕನ್ವರ್ಟ್ ಆಗಲ್ಲ ಅಂತ ನಿಂತ್ಕೊಂಡೆ. ಅವಾಗಿಂದ ನನ್ನ ಯಾರೂ ಕೇರೇ ಮಾಡ್ತಾ ಇರಲಿಲ್ಲ.
ಈಗ ನೋಡೋ, ಇಲ್ಲಿ ಹತ್ತು ವರ್ಷದ ಹಿಂದೆನೆ ನಿಮ್ಮ ಮನೆಯವರೆಲ್ಲ ಕನ್ವರ್ಟ್ ಆಗೋರೆ ಅಂತ ಹೇಳ್ತೀವಿ. ಯಾಕೆ ನೀ ಯಾರಿಗೂ ಹೊರಗಡೆ ಬಂದು ಹೇಳಲಿಲ್ಲ?
ಭಯ,
ಭಯ? ಭಯ ಯಾಕೆ?
ಅವ್ರು ನನಗೇನಾದರೂ ಮಾಡಿಬಿಡ್ತಾರೆ ಅಂತ. ನಾನು ನನಗೆ ಯಾರೂ ಇಲ್ಲ, ಇರೋದು ನನ್ನ ತಮ್ಮ, ಅಮ್ಮ, ನನ್ನ ಮಕ್ಕಳು.
ಹ್ಮ್ ಹ್ಮ್
ಇನ್ನು ಅವ್ರಿಗೇನಾದರೂ ಮಾಡಿದ್ರೆ ನಾನೇನು ಮಾಡಲಿ?
ಹ್ಮ್.
ಅವ್ರು ಹೇಳ್ದಂಗೆ ಕೇಳಬೇಕಿತ್ತು.
ನಿಮ್ಮೂರವ್ರಿಗೂ ಯಾರಿಗೂ ಹ್ಮ್ ನಿಮ್ಮೂರವ್ರಿಗೂ ಯಾರಿಗೂ ಹೇಳಲಿಲ್ವಾ? ನೀ ಹ್ಮ್
ನಮ್ಮೂರಲ್ಲಿ Palahalli ಲಿ ಇವರು ಚರ್ಚಲ್ಲಿ ಇರಬೇಕಾದ್ರೆ ಅಲ್ಲಿ ಮುಕುಂದಣ್ಣ ಅನ್ನೋರೆಲ್ಲರೂ ಮಾತಾಡಿ ಅವ್ರಿಗೆ ಅಲ್ಲಿ ಒಳಗಡೆ ಪ್ರೇಯರ್ ಮಾಡಬೇಕಾದ್ರೆ ಹೊಡೆದ್ಬಿಟ್ಟು ಕಳಿಸ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಅವರು ಮನೆ ಖಾಲಿ ಮಾಡಿಕೊಂಡು ಪ ಎಲ್ಲಿ ಮೈಸೂರು ಮಂಟಿಗೆ ಹೊಂಟೋದ್ರು.
ಹ್ಮ್. ಅಲ್ಲ, ಇಷ್ಟೊಂದು ಕಷ್ಟ ಅಂದ್ರೂ ನೀನ್ ಕೇಳೋರು ಯಾರು ಇಲ್ವವ? ಹಾ, ನಿಮ್ಮ ಅಮ್ಮನ್ ಬಿಟ್ರೆ ಯಾರು ಇಲ್ಲ ಕೇಳೋಕೆ.
ನೀವು ನಿಮ್ಗೊಬ್ರಿಗೇನಾ ಅಷ್ಟೊಂದು ನಿಮ್ಮ ತಾಯಿ ಯಾರಿಗಾರು?
ಅಲ್ಲ ಈಗ
ನಮ್ಮ ತಾಯಿಗೂ ಚರ್ಚಿಗೆ ಹೋಗಬೇಕು ಅಂತ ಅವರು ಅವ್ರಿಗೂ ಸ್ವಲ್ಪ ದಿನ ಕರ್ಕೊಂಡು ಹೋಗಿದ್ದೀನಿ.
ಅಲ್ಲ ಕಣವ, ಈಗ ನೀನ್ ಇಷ್ಟೊಂದು ಕಷ್ಟ ಅಂದಲ್ಲ, ಹತ್ತು ವರ್ಷದಿಂದ ಆರು ವರ್ಷದಿಂದ ನಿನ್ ಕಷ್ಟ ಕೊಡ್ತಾವ್ರೆ, ಯಾರು ಕೇಳಲಿಲ್ಲ ಊರಲ್ವೇ? ನೀನು ಯಾರಿಗೂ ಹೇಳ್ಕೊಳ್ಳಿಲ್ವಾ?
ಹೇಳಕ್ಕೆ ಯಾರೂ ಇಲ್ಲ.
ಹಾಂ
ಕೇಳಿದ್ರು ಅವ್ರದ್ದು ಕುಟುಂಬ ತುಂಬ ದೊಡ್ಡದು ಕುಟುಂಬ.
ಹಾಂ
ನಮ್ಮ ಕಡೆಯಲ್ಲಿ ಯಾರೂ ಇಲ್ಲ. ನಮ್ಮ ಚಿಕ್ಕಪ್ಪಂದಿರು ಅಪ್ಪ ಎಲ್ಲ ಸತ್ತೋಗವ್ರೆ, ಅಜ್ಜಿ ಎಲ್ಲರೂ ಸತ್ತೋಗವ್ರೆ.
ಹಾಂ
ಇರೋದು ಮೂರೇ ಜನ ನನಗೆ, ನನ್ನ ತಮ್ಮ, ಅಮ್ಮ, ನಂದೆರಡು ಮಕ್ಕಳು, ಇಷ್ಟೇ ನನ್ನ ಜೀವನ.
ಹ್ಞೂ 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 ನಿನ್ನ ಮಗಳ ಕಷ್ಟ ಅಂದ್ರೆ ನಿನ್ ಗಂಡ ಕೇಳ್ತಿರ್ಲಿಲ್ವಾ?
ಗೊತ್ತಿಲ್ಲ ಅವ್ರು ಏನು ತಂದ್ಕೊಂಡಂತ ಇದಕ್ಕೆ ನನ್ನ ತಮ್ಮ ಈಗ ನಾಲ್ಕು ತಿಂಗಳಿಂದ ಕರ್ಕೊಂಡೋಗಿ ನೋಡ್ಕೊತಿದ್ದ.
ಹ್ಞೂ ಈಗೇನು?
ಈಗ ಅವ್ನು ಅವ್ನು ಇನ್ನೂ ಟ್ರೀಟ್ಮೆಂಟಲ್ಲೇ ಹೋಯ್ತಾ ಇರಬೇಕು ಅವನು ಚಿಕ್ಕವನು.
ಹ್ಞೂ ನೋಡೋ, ಈಗ ನೀನೊಂದು ಧರ್ಮದಲ್ಲಿ ಹುಟ್ಟಿ ಬೆಳೆದಿದ್ಯಾ, ನೀನು ಅದರಲ್ಲೇ ಇರಬೇಕು ಅಂತ. ಬಟ್ ನಿನ್ ಕಟ್ಕೊಂಡ್ ಗಂಡನೇ ಕನ್ವರ್ಟ್ ಆಗು ಅಂತ ಹೇಳ್ತಾವನಲ್ಲ, ಏನ್ ಮಾಡೋದು ಮತ್ತೆ ಹಂಗಾರೆ?
ನಾನು ಕನ್ವರ್ಟ್ ಆಗಲ್ಲ ಅಂದಿದ್ದಕ್ಕೆ ಈ ಪರಿಸ್ಥಿತಿ ನಿಲ್ಸಿರೋದು ನನ್ನ.
ಕನ್ವರ್ಟ್ ಆಗ್ಬಿಟ್ಟಿದ್ರೆ ಕಷ್ಟನೇ ಇರ್ತಿರ್ಲಿಲ್ವಲ್ಲ.
ನಾನು ಯಾಕಾಗಲಿ, ನನ್ನ ಚಾಮುಂಡೇಶ್ವರಿ ನಾನು ತುಂಬ ಇಷ್ಟಪಡ್ತೀನಿ.
ಹಾಂ ಹ್ಞೂ.
ಚಿಕ್ಕದ್ರಿಂದನೂ ತುಂಬ ಇಷ್ಟಪಡ್ತೀನಿ ನಾನು ಚಾಮುಂಡೇಶ್ವರಿ ಅಂದರೆ.